ಹಲೋ, ನಮಸ್ಕಾರ. ನಾನು ನಿಮ್ಮ ಹೇಮಂತ್ ಕನ್ನಡಿಗ ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ತುಂಬ ವಿಶೇಷವಾದಂಥ ಒಂದು ದೇವಸ್ಥಾನದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನ ಅಂತ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ, ದೇವಸ್ಥಾನ ಹೇಗಿದೆ ಅಂತ ನಾನೀಗ ಬೆಂಗಳೂರಿಂದ ಹೋಗ್ತಾ ಇದ್ದೀನಿ. ಇದು ಕನಕಪುರ ಹತ್ತತ್ರನೇ ಬರುವಂಥ ದೇವಸ್ಥಾನ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಂಧುಗಳೇ, ಈ ದೇವಸ್ಥಾನದ ಹೆಸರು ಏನಿರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ, ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಆಯಿತಾ? ಇದೇ ಥರ ವೀಡಿಯೋಗಳಿಗಾಗಿ ಹೇಮಂತ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಲು ಹಾಗೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ 3 ಚಾನಲಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಗಳಿಗೆ ನಮ್ಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ.
ಎಕ್ಸ್ಪ್ರೆಸ್ ಹೈವೇ ಕಡೆ ಹೋಗ್ತಾ ಇದ್ದೀನಿ.
ಬನ್ನಿ, ಈಗ ಇದನ್ನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಎಲ್ಲಿ ಅಂತ ಗೊತ್ತಿರಬೇಕಲ್ಲ ನಿಮಗೆಲ್ಲ. ಬಂಧುಗಳೇ, ಈಗ ನಾನು ಕುಮಾರಸ್ವಾಮಿ ಲೇಔಟಿಂದ ಕೆಂಗೇರಿ ಕಡೆ ಹೋಗ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ನೋಡಿ, ಕೆಂಗೇರಿ ಮೇನ್ ರೋಡ್ ಇನ್ನೇನೋ ಅಟ್ಯಾಚ್ ಆಗ್ಬೇಕು ನಾವು. ಅಷ್ಟರಲ್ಲಿ ಹಿಂದೆ ಮುಂದೆ ಗಾಡಿಗಳ ಹಾವಳಿ ಜಾಸ್ತಿ ಆಗಿದೆ ನಮಗೆ. ಯಾಕಂತಂದರೆ ಎಷ್ಟೇ ಸ್ಪೀಡಾಗಿ ಎಷ್ಟೇ ಸ್ಲೋ ಹೋದ್ರೂ ಓವರ್ಟೇಕ್ ಅಂತೂ ರೋಡ್ ಚೆನ್ನಾಗಿಲ್ಲ. ರೋಡ್ ಚೆನ್ನಾಗಿಲ್ದವರು ಓವರ್ಟೇಕ್ ಅಂತೂ ಮಾಡ್ತಾನೇ ಇದ್ದಾರೆ. ನೋಡಿ, ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನಿಧಾನವಾಗಿ ಸಾರಿಗೆ ನಿಯಮಗಳನ್ನು ಪಾಲಿಸುತ್ತಾ ಗಾಡಿಯನ್ನು ಚಲಾಯಿಸಿ ದಯವಿಟ್ಟು. ಹೋಗಬೇಕಾದ್ರೆ ಬಂಧುಗಳೇ, ಹೆಲ್ಮೆಟ್ಗಳನ್ನು ಹಾಗೂ ಸೀಟ್ ಬೆಲ್ಟ್ಗಳನ್ನು ಧರಿಸಿ ಬಂಧುಗಳೇ. ಈಗ ನಾನು ಕೆಂಗೇರಿ ಹತ್ತತ್ರ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಕೆಂಗೇರಿ ಹತ್ತತ್ರ ಇನ್ನೇನೋ ಬಂದ್ವಿ. ಬೆಂಗಳೂರು ಟು ಮೈಸೂರು ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ತಾ ಇದ್ದೀನಿ ಈಗ ನಾನು. ನೋಡಿ, ಈ ಕಡೆ ಈಗ ನೈಸ್ ರೋಡ್ ಕಾಣಿಸ್ತದೆ, ತೋರಿಸ್ತೀನಿ ನಿಮಗೆ. ನೋಡಿ, ಲೆಫ್ಟ್ ಸೈಡ್ ಕಾಣಿಸ್ತಾ ಇರೋದು ನೈಸ್ ರೋಡ್ ಟೋಲು ಬಂಧುಗಳೇ. ಟೋಲ್ ಹತ್ರ ಈಗ ಲೆಫ್ಟ್ಗೆ ಹೋಗ್ತೀನಿ ನಾನು. ನೋಡಿ, ಇದು ಕಾಣಿಸ್ತಿದೆಯಲ್ಲ, ಇದು ಟೋಲು. ಟೋಲಿಂದ ಮುಂದೆ ಹೋಗಿ ಇನ್ನೂ ಸ್ವಲ್ಪ ಮುಂದೆಗಡೆ ಲೆಫ್ಟ್ಗೆ ಹೋಗ್ತೀವಿ ನಾವು. ನೋಡಿ, ಇಲ್ಲೊಂದು ದೇವಸ್ಥಾನ ಕೂಡ ಕಾಣಿಸ್ತಾ ಇದೆ, ತುಂಬ ಪ್ರಸಿದ್ಧವಾಗಿರೋ ದೇವಸ್ಥಾನ ಅದುವೇ. ಬನ್ನಿ, ಆ ದೇವಸ್ಥಾನದ ಒಂದು ವಿಡಿಯೋ ಮಾಡಾಕ್ತೀನಿ ಬಂಧುಗಳೇ ನೆಕ್ಸ್ಟ್ ನಾನು. ಹೋಗೋಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಕದಂಬ ಹೋಟ್ಲು ಕೂಡ ಕಾಣ್ತಾ ಇದೆ. ಎಕ್ಸ್ಪ್ರೆಸ್ ಹೈವೇ ಲೆಫ್ಟ್ ಸೈಡಲ್ಲಿ ಇರೋವಂಥದ್ದು ಇದು. ನೋಡಿ, ಇಲ್ಲಿ ಒಕ್ಕಲಿಗರ ವಿಶ್ವ ಒಕ್ಕಲಿಗರ ಮಹಾ ಸಂಸ್ಥಾನ ಮಠ ಕೂಡ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಥರ, ಅದು ಕೂಡ ಒಮ್ಮೆ ತೋರಿಸ್ತೀನಿ. ನೋಡಿ, ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂದರೆ. ನೋಡಿ, ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿ ಹೋಗ್ತಾ ಇದ್ದಾರೆ ಒಳಗಡೆ. ಬನ್ನಿ, ಈಗ ನಾನು ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ತಾ ಇದ್ದೀನಿ. ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ತಾ ಇರ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಇದ್ದೀನಿ ನಾನೀಗ. ಹೋಗೋಕ್ಕಿಂತ ಮುಂಚೆ ಗಾಡಿ ಪೆಟ್ರೋಲ್ ಖಾಲಿ ಆಯಿತು. ಪೆಟ್ರೋಲ್ ಹಾಕಿಸ್ಕೊಂಡು ಈಗ ನಾನು ಮುಂದಕ್ಕೆ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೀವಿ. ಪೆಟ್ರೋಲೆಲ್ಲ ಹಾಕ್ಸಾಯಿತು. ನಮ್ಮ ಹುಡುಗ ನಮ್ದೊಂದು ವೀಡಿಯೋ ಮಾಡ್ತೀನಿ ಅಂತ ಮಾಡ್ತಿದ್ದಾನೆ. ವೀಡಿಯೋ ಎಲ್ಲ ಮಾಡ್ಕೊಂಡು ನಾವೀಗ ಪೆಟ್ರೋಲ್ ಹಾಕಿಸ್ಕೊಂಡು ಪೆಟ್ರೋಲ್ ಬಂಕ್ ಒಂದು ಟಾಟಾ ಮಾಡ್ಕೊಂಡು ಈಗ ನಾನು ಹೋಗ್ತಾ ಇದ್ದೀನಿ. ಹೋಗೋಕ್ಕಿಂತ ಮುಂಚೆ ನೋಡಿ, ಹಂಗೆ ಕಾರಲ್ಲಿ ಹೋಗ್ತಾ ಹೋಗ್ತಾ ನೋಡಿ ಬೆಟ್ಟ ಗುಡ್ಡಗಳು ಯಾವ ಥರ ಕಾಣ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಣ್ಣ ಒಬ್ರು ಮನಿಕೋಬಿಟ್ಟಿದ್ದಾರೆ ನೋಡಿ, ಯಾವ ಥರ ಮನಗಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಇವ್ರ ಹೆಸರು ಲೋಕಿತ್ ಅಂತ. ನೋಡಿ ಮನಿಕೋಬಿಟ್ಟವ್ರೆ. ಅವ್ರ ಜರ್ನಿ ಯಾವಾಗಲೂ ಜರ್ನಿ ಮಾಡೋದ್ರೆ ಮನಿಕೋತಾ ಇರ್ತಾರೆ. ಅವರಂತೂ ಯಾವಾಗಲೂ ಮೊಬೈಲಲ್ಲಿ ಮಾತಾಡ್ತಾನೆ ಇರ್ತಾರೆ. ಇಲ್ಲಿ ನಮ್ಮ ಅಪ್ಪಿ ಅಣ್ಣ ಡ್ರೈವಿಂಗ್ ಮಾಡ್ತಾ ಇದ್ದಾರೆ, ನಮ್ಮ ಸುನಿಲ್ ಅವರು ಪಕ್ಕದಲ್ಲಿ ಕೂತ್ಕೊಂಡು ಗೈಡ್ ಮಾಡ್ತಾ ಇದ್ದಾರೆ ಅವ್ರಿಗೆ. ಬಂಧುಗಳೇ ನೋಡಿ, ಗೈಡ್ ಮಾಡ್ತಾ ಮಾಡ್ತಾ ಬೆಟ್ಟಗಳನ್ನ ತೋರಿಸು ಅಂತ ಕೂಡ ಹೇಳಿದ್ರು ನನಗೆ, ತೋರಿಸ್ತಾ ಇದ್ದೀನಿ ಅದಕ್ಕೆ ನಿಮಗೋಸ್ಕರ. ನೋಡಿ ಯಾವ ಥರ ಇದೆ ಬೆಟ್ಟಗಳು. ಈ ಹಳ್ಳಿ ಸೈಡ್ಗಳಲ್ಲಂತೂ ತುಂಬ ಚೆನ್ನಾಗಿದೆ. ಬೆಟ್ಟ ಗುಡ್ಡಗಳನ್ನು ನೋಡುತ್ತಾ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಯಾರೋ ಒಬ್ರು ಕಾರ್ನವರು ನಮಗೆ ಸೈಡೇ ಕೊಡ್ತಾ ಇಲ್ಲ ಬಂಧುಗಳೇ. ನೋಡಿ ಯಾವ ಥರ ನಮಗೆ ಹಿಂಸೆ ಥರ ಗಾಡಿಗಳು ಓಡಿಸ್ತಾರೆ ಅಂದರೆ. ಬನ್ನಿ, ಈಗ ನಾವು ಬರುವಂಥ ಸ್ಥಳ ಸಿಕ್ತು, ಚಿಕ್ಕ ಮುದ್ವಾಡಿ ಅನ್ನುವಂಥ. ನಾವೀಗ ಚಿಕ್ಕ ಮುದ್ವಾಡಿಗೆ ಹೋಗ್ಬೇಕು. ದೊಡ್ಡ ಮುದ್ವಾಡಿ, ಚಿಕ್ಕ ಮುದ್ವಾಡಿ ಮತ್ತು ಆರುವಳ್ಳಿ 3 ರೂಟು ಇದೆ ಅಲ್ಲಿ. ನಾವೀಗ ಚಿಕ್ಕ ಮುದ್ವಾಡಿ ಕಡೆ ಹೋಗೋಣ ಬನ್ನಿ. ಹೋಗೋಕ್ಕಿಂತ ಮುಂಚೆ ನೋಡಿ ತೋಟಗಳು, ಮನೆಗಳು ಹಳ್ಳಿ ಕಡೆ ಯಾವ ಥರ ಎಷ್ಟು ಚೆಂದ ಸುಂದರವಾಗಿ ಕಟ್ಟಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡ್ಕೊಂಡು ನಾನೀಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀನಿ. ಇನ್ನೇನೋ ದೇವಸ್ಥಾನ ಸಿಕ್ತು, ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ಒಳಗೆ ಹೋಗ್ತಾ ಇದೀವಲ್ಲ, ಇದೇ ಆರ್ಚ್ ಹತ್ರ ದೇವಸ್ಥಾನ ಇರೋದು. ಈಗ ಇಲ್ಲಿಂದ ನಾವು ದೇವಸ್ಥಾನ ಕಡೆ ಹೋಗ್ಬೇಕು. ಮಾತಾಡ್ತಾ ಮಾತಾಡ್ತಾ ಇನ್ನೇನೋ ದೇವಸ್ಥಾನದ ಹತ್ರನೇ ಬಂದ್ಬಿಟ್ವಿ ನಾವೆಲ್ಲ. ನೋಡಿ ನಮ್ಮ ಅಣ್ಣ ಎದ್ಬಿಟ್ಟು ನಿಮಗೆಲ್ಲ ಆಯ್ ಮಾಡ್ತಾ ಇದ್ದಾರೆ, ಆಯ್ ಮಾಡಿಬಿಡಿ ನೀವೊಂದು. ನೋಡಿ ಅಲ್ಲಿ ಬನ್ನಿ, ಈಗ ದೇವಸ್ಥಾನ ಸಿಕ್ತು. ಇದೇ ದೇವಸ್ಥಾನದ ಆರ್ಚು. ಈಗ ದೇವಸ್ಥಾನದ ಆರ್ಚ್ ಒಳಗಡೆ ಹೋಗೋಣ. ಈ ದೇವಸ್ಥಾನದಿಂದ ಒಳಗಡೆ ಹೋಯ್ತಾ ಇದ್ದಂಗೆ ಇಲ್ಲೇ ಇದೆ ನೋಡಿ ದೇವಸ್ಥಾನ. ಇದೇ ದೇವಸ್ಥಾನ ನಾವು ಹೋಗ್ಬೇಕಾಗಿರೋದು. ಈಗ ದೇವಸ್ಥಾನಕ್ಕೆ ಹೋಗಿಂತ ಮುಂಚೆ ಕಾರ್ನ ಸೈಡಲ್ಲಿ ಪಾರ್ಕ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ದೇವಸ್ಥಾನ ಹೇಗಿದೆ ನೋಡೋಣ. ಸಿಂಹಾಚಲೇಶ್ವರ ಕ್ಷೇತ್ರ ಎಂಬ ಪ್ರಸಿದ್ಧಿಯಾಗಿರುವ ದೇವಸ್ಥಾನವಿದು. ಈ ದೇವಸ್ಥಾನದಲ್ಲಿ ನಡೆಯುವಂಥ ವಿಸ್ಮಯ ಭಾಗಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ ನಿಮಗೆ ಬಂಧುಗಳೇ. ತುಂಬ ವಿಶೇಷವಾಗಿ ದೇವಸ್ಥಾನದಲ್ಲಿ ಸಿಂಹಾಚಲ ಕ್ಷೇತ್ರ ಎಂಬ ಹೆಸರು ಪ್ರಸಿದ್ಧವಾಗಿದೆ. ತುಂಬ ವಿಶೇಷವಾದಂತಹ ಗಾಳಿ ಹಾಗೂ ಮತ್ತು ಕೆಟ್ಟ ಶಕ್ತಿಗಳನ್ನು ಹಾಗೂ ಮಠ ಹಾಕುವಂಥ ದೇವಸ್ಥಾನವಾಗಿದೆ. ತುಂಬ ವಿಶೇಷವಾಗಿ ಹಾಗೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷ ಪೂಜೆಗಳನ್ನು ಸ್ವಾಮಿಗೆ ಸಲ್ಲಿಸಲಾಗುತ್ತದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಇರುವಂತಹ ಸಿಂಹಾಚಲ ಕ್ಷೇತ್ರ ಇದು. ತುಂಬ ವಿಶೇಷವಾಗಿದೆ ದೇವಸ್ಥಾನ ಬಂಧುಗಳೇ. ಬೆಳಗ್ಗೆ 9ರಿಂದ ಮಧ್ಯಾಹ್ನ 3ರವರೆಗೆ, ಸಾಯಂಕಾಲ 5ರಿಂದ ರಾತ್ರಿ 7ರವರೆಗೆ ಇರುತ್ತದೆ. ರುದ್ರ ಅಭಿಷೇಕದ ಸಮಯ ಬೆಳಗ್ಗೆ 10ರಿಂದ 11:30 ಆಗಿರುತ್ತದೆ. ವಿಶೇಷ ದಿನಗಳಂದು ಹೋಮ ಮತ್ತು ಹವನಗಳನ್ನು ನಡೆಸಲಾಗುತ್ತದೆ ದೇವಸ್ಥಾನದ ಸನ್ನಿಧಾನದಲ್ಲಿ. ದೇವಸ್ಥಾನ ಮುದ್ವಾಡಿ, ಚಿಕ್ಕ ಮುದ್ವಾಡಿ ಎನ್ನುವ ಗ್ರಾಮದಲ್ಲಿ ಬರುವಂಥ ದೇವಸ್ಥಾನ ಇದು. ಚಿಕ್ಕ ಮುದ್ವಾಡಿ, ಕನಕಪುರ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಪೂಜಾ ಸಮಯ ಬೆಳಗ್ಗೆ 9ರಿಂದ 11ರವರೆಗೆ, ನಂತರ 1ರಿಂದ ಮಧ್ಯಾಹ್ನ 2ರವರೆಗೆ ಅಮಾವಾಸ್ಯೆ ಹುಣ್ಣಿಮೆ ಹಾಗೂ ಶ್ರಾವಣ ಶನಿವಾರದಂದು ಮತ್ತು ವಿಶೇಷ ಪೂಜೆ ದಿವಸಗಳಲ್ಲಿ ಸಲ್ಲಿಸಲಾಗುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ. ಬಂಧುಗಳೇ, ಇಲ್ಲಿನ ಅರ್ಚಕರನ್ನು ಮಾತಾಡಿಸ್ತೀನಿ, ಇಲ್ಲಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ, ಬನ್ನಿ.
ಹರಿ ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋಂ ಮೃತ್ಯೋರ್ನಮಾಮ್ಯಹಂ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಚಿಕ್ಕಮುದುವಾಡಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ. ಶ್ರೀ ಸಿಂಹಾಚಲ ಕ್ಷೇತ್ರ ಎಂಬ ಪ್ರಸಿದ್ಧಿವಾಗಿರುವ ಚಿಕ್ಕಮುದುವಾಡಿ ಒಳಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರು ಪ್ರತಿ ದಿನವೂ ನಿತ್ಯ ಪೂಜೆ, ಆರಾಧನೆ ಮತ್ತು ಪಂಚಾಮೃತ ಅಭಿಷೇಕ ಹಾಗೂ ನವರಾತ್ರಿ ಮತ್ತು ಶ್ರವಣ ಮಾಸದಲ್ಲಿ ಹಾಗೂ ಚೈತ್ರ ಮಾಸದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಬ್ರಹ್ಮರಥೋತ್ಸವ ಹಾಗೂ ವೈಶಾಖ ಮಾಸದಲ್ಲಿ ಶ್ರೀ ನರಸಿಂಹ ಜಯಂತಿ ಪ್ರಯುಕ್ತ ವಿಶೇಷ ಪೂಜೆಗಳು, ವೈಕುಂಠ ಏಕಾದಶಿ ಮತ್ತು ಶ್ರವಣ ಮಾಸದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಕಂಬದಲ್ಲಿ ಇದ್ದಾರೆ. ಹಾಗೂ ಅವರಿಗೆ ಪ್ರತಿ ನಾಲ್ಕು ಶನಿವಾರಗಳಲ್ಲಿ ಪಂಚಾಮೃತ ಅಭಿಷೇಕ ಮತ್ತು ಹಲವಾರು ಭಕ್ತಾದಿಗಳು ತಮ್ಮ ಇಷ್ಟಾದ
ವೀಕ್ಷಕರೇ, ಇವತ್ತಿನ ದಿನದ ಮಾಹಿತಿಯನ್ನು, ಈ ದೇವಸ್ಥಾನದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಈ ಭಾಗದಲ್ಲಿ. ಇದೇ ಥರ Hemanth Kannadiga YouTube channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತೆ ಬಂಧುಗಳೇ. ಮುಂದಿನ ದೇವಸ್ಥಾನದಲ್ಲಿ ಸಿಗ್ತೀನಿ ಅಂತ ಹೇಳುತ್ತಾ, ಇದೇ ಥರ ಹೇಮಂತ್ ಕನ್ನಡಿಗ ಯೂಟ್ಯೂಬ್ ಚಾನಲ್ ಹಾಗೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕನ್ನು ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಪ್ರಮೋಷನ್ ವೀಡಿಯೋಗಾಗಿ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನು ಬಯೋದಲ್ಲಿ ಹಾಕಿರ್ತೀನಿ ಬಂಧುಗಳೇ. ಮುಂದಿನ ದೇವಸ್ಥಾನದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಂಧುಗಳೇ, Hemanth Kannadiga YouTube channel ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಗಾಗಿ ಪ್ರೋತ್ಸಾಹ ಮಾಡಿಕೊಡಿ, ಸಪೋರ್ಟ್ ಮಾಡಿ ಬಂಧುಗಳೇ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಇದೇ ಥರ ಎಲ್ಲ ವೀಡಿಯೋಗಳಿಗೂ ಪ್ರಮೋಷನ್ ಕೂಡ ಮಾಡ್ತಾಯಿದ್ದೀನಿ, ನೆಕ್ಸ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೇ ಥರ ನನ್ನ ನಂಬರ ಬಯೋದಲ್ಲಿ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ನಂಬರ. ಇಷ್ಟ ಇದ್ದವರು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ.